ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಮೂಲ ಕಾಂಗ್ರೆಸ್ಸಿಗರಿಗೆ ಗೌರವ ನೀಡದೆ ಚುನಾವಣೆಯಲ್ಲಿ ತಮ್ಮ ಗೆಲುವಿಗೆ ಸಹಕರಿಸಿ ಎಲ್ಲರನ್ನ ಕಡೆಗಣಿಸುತ್ತಾ ಬಂದಿದ್ದಾರೆ ಎಂದು ಸಾಗರ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಕ್ರೆ ಮಲ್ಲಿಕಾರ್ಜುನ್ ಆರೋಪಿಸಿದ್ದಾರೆ. ಪಟ್ಟಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ. ತಾವೊಬ್ಬರೇ ಗೆದ್ದಿರೋದಾಗ ಗೆದ್ದಿರೋದಾಗ ಬೇಳೂರು ವರ್ತಿಸ್ತಾ ಇದ್ದಾರೆ. ಹಾಗಾಗಿ ನಾಳೆ ದಿನ ಬೆಳಗ್ಗೆ ಶಿವಮೊಗ್ಗದಲ್ಲಿ ಬಿಎಸ್ yadiyurappa ಹಾಗೂ ಬಿವೈ ರಾಘವೇಂದ್ರ ಸಮ್ಮುಖದಲ್ಲಿ ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ಬಿಜೆಪಿ ಸೇರ್ತಾ ಇರೋದಾಗಿ ಅವರು ಘೋಷಣೆ ಮಾಡಿದ್ದಾರೆ.
ಮಲ್ಲಿಕಾರ್ಜುನ್ ಕೆಲಸ ಮಾಡಿದ್ರು, ಅದು ಸಹಿತ ಕಾರಣ ಆಯಿತು ಅಂತಕ್ಕಂಥ ಮಾತು ಬರಲಿಲ್ಲ. ಆದ್ರೆ ತಾನು ತಾನೇ ಗೆದ್ದೆ ಅನ್ನೋದನ್ನ ಕೇಳ್ಕೊಂಡು ಓಡಾಡಿದ್ದು ತಾವೆಲ್ಲರೂ ನೋಡಿದ್ದೀರಿ. ಚುನಾವಣೆಯಾಗಿ ಒಂದು ಒಂದೂವರೆ ಎರಡು ತಿಂಗಳು ಆಗುವಷ್ಟೊತ್ತಿಗೆ ಏನು ಡಿಪ್ಲೊಮಾ ಕಾಲೇಜು ಆ ಜಾಗಕ್ಕೆ ಮಂಜೂರಾತಿ ಆದಂತ ಲೀಸಿಗಾಗಿರೋಂಥ ಜಾಗನ ಆ ಲೀಸನ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಇದೇ ಶಾಸಕರು ಪತ್ರ ಬರೀತಾರೆ. ಕಾಗೋಡು ತಿಮ್ಮಪ್ಪನವರ ಉಪಕಾರನ ಪಡಿತಾರೆ. ಅದೇ ಕಾಗೋಡು ತಿಮ್ಮಪ್ಪನವರು ಟ್ರಸ್ಟ್ ಅಧ್ಯಕ್ಷರು, ಡಿಪ್ಲೊಮಾ ಕಾಲೇಜಿನ ಟ್ರಸ್ಟಿನ ಅಧ್ಯಕ್ಷರು, ಇವತ್ತು ಕೂಡ ಅಧ್ಯಕ್ಷರು. ಆದ್ರೆ ಆ ಅವರ ಕೊಟ್ಟ ಸರ್ಕಾರ ಕೊಟ್ಟ ಜಾಗವನ್ನ, ಆ ಮಂಜೂರಾತಿಯನ್ನ ವಾಪಸ್ ತಗೋಬೇಕು ಅಂತ ಹೇಳಿ ಪತ್ರ ಬರೀ ಮಲ್ಲಿಕಾರ್ಜುನ್ ಕೆಲಸ ಮಾಡಿದ್ರು, ಅದು ಸಹಿತ ಕಾರಣ ಆಯ್ತು ಅಂತಕ್ಕಂಥ ಮಾತು ಬರಲಿಲ್ಲ. ಆದ್ರೆ ತಾನು ತಾನೇ ಗೆದ್ದೆ ಅನ್ನೋದನ್ನ ಕೇಳ್ಕೊಂಡು ಓಡಾಡಿದ್ದು ತಾವೆಲ್ಲರೂ ನೋಡಿದ್ದೀರಿ. ಚುನಾವಣೆಯಾಗಿ ಒಂದು ಒಂದೂವರೆ ಎರಡು ತಿಂಗಳು ಆಗುವಷ್ಟೊತ್ತಿಗೆ ಏನು ಡಿಪ್ಲೊಮಾ ಕಾಲೇಜು ಆ ಜಾಗಕ್ಕೆ ಮಂಜೂರಾತಿ ಆದಂತ ಲೀಸಿಗಾಗಿರೋಂಥ ಜಾಗನ ಆ ಲೀಸನ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಇದೇ ಶಾಸಕರು ಪತ್ರ ಬರೀತಾರೆ. ಕಾಗೋಡು ತಿಮ್ಮಪ್ಪನವರ ಉಪಕಾರನ ಪಡಿತಾರೆ. ಅದೇ ಕಾಗೋಡು ತಿಮ್ಮಪ್ಪನವರು ಟ್ರಸ್ಟ್ ಅಧ್ಯಕ್ಷರು, ಡಿಪ್ಲೊಮಾ ಕಾಲೇಜಿನ ಟ್ರಸ್ಟಿನ ಅಧ್ಯಕ್ಷರು, ಇವತ್ತು ಕೂಡ ಅಧ್ಯಕ್ಷರು. ಆದ್ರೆ ಆ ಅವರ ಕೊಟ್ಟ ಸರ್ಕಾರ ಕೊಟ್ಟ ಜಾಗವನ್ನ, ಆ ಮಂಜೂರಾತಿಯನ್ನ ವಾಪಸ್ ತಗೋಬೇಕು ಅಂತ ಹೇಳಿ ಪತ್ರ ಬರೀ ಮಲ್ಲಿಕಾರ್ಜುನ್ ಕೆಲಸ ಮಾಡಿದ್ರು, ಅದು ಸಹಿತ ಕಾರಣ ಆಯ್ತು ಅಂತಕ್ಕಂಥ ಮಾತು ಬರಲಿಲ್ಲ. ಆದ್ರೆ ತಾನು ತಾನೇ ಗೆದ್ದೆ ಅನ್ನೋದನ್ನ ಕೇಳ್ಕೊಂಡು ಓಡಾಡಿದ್ದು ತಾವೆಲ್ಲರೂ ನೋಡಿದ್ದೀರಿ. ಚುನಾವಣೆಯಾಗಿ ಒಂದು ಒಂದೂವರೆ ಎರಡು ತಿಂಗಳು ಆಗುವಷ್ಟೊತ್ತಿಗೆ ಏನು ಡಿಪ್ಲೊಮಾ ಕಾಲೇಜು ಆ ಜಾಗಕ್ಕೆ ಮಂಜೂರಾತಿ ಆದಂತ ಲೀಸಿಗಾಗಿರೋಂಥ ಜಾಗನ ಆ ಲೀಸನ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ.